ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕ್ಲೋಸ್ ನೆಕ್ಕಿಗೆ suit ಆಗುವಂಥ ಒಂದು ಒಳ್ಳೆ ಡಿಸೈನ್ನ ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿ ಕ್ಲೋಸ್ ನೆಕ್ ಇದ್ದಾಗ ಈ ಥರ ಡಿಸೈನ್ನ ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಈ ಬಾಟಮ್ನ ಫಿನಿಶ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ನ ಅಟ್ಯಾಚ್ ಮಾಡಿ ಈ ರೀತಿ ಎತ್ತಿಟ್ಕೊಂಡಿದ್ದೀನಿ. ಈಗ ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳೋದು ಅಂತ ನೋಡ್ತಾ ಹೋಗೋಣ. ಕಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕ್ಯಾನ್ವಾಸ್ನ ತೊಗೋತಾ ಇದ್ದೀನಿ. ಕ್ಯಾನ್ವಾಸ್ನ ತೊಗೊಂಡು ಈ ರೀತಿ ಡಬಲ್ ಫೋಲ್ಡ್ನ ಮಾಡಿಕೊಂಡು ಈಗ ಸೆಂಟರಿಂದ ಮಾರ್ಕ್ನ ಮಾಡ್ಕೋತೀನಿ. ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ನೋಡಿ, ನಾನಿಲ್ಲಿ ಲೆಂತ್ ನಾನು ಟೂ ಇಂಚಸ್ ತೊಗೊಂಡಿದ್ದೀನಿ, ಎಷ್ಟು ಬೇಕಾದರೂ ತೊಗೊಬೋದು. ಎರಡು ಇಂಚನ್ನ ತೊಗೊಂಡು ಈ ರೀತಿ ಮಾರ್ಕ್ ಮಾಡಿಕೊಂಡು ಮತ್ತು ಸೆಂಟರ್ಗೆ ಕೂಡ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ಒನ್ ಇಂಚಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಏನು ಒನ್ ಇಂಚಿಗೆ ಮಾರ್ಕ್ ಮಾಡಿಕೊಂಡೆ ಅಲ್ವಾ, ಅಲ್ಲಿಂದ ಹಾಫ್ ಇಂಚಿಗೆ ಈ ಕಡೆಗೆ ಅಂದರೆ ಎಷ್ಟು ಅಗಲ ಬೇಕಾಗಿರುತ್ತೆ ಅಷ್ಟಕ್ಕೆ ಮಾರ್ಕ್ನ ಮಾಡಿಕೊಂಡು ಈಗ ಈ ಮೂರು ಡಾಟ್ಗಳನ್ನ ಸೇರಿಸ್ಕೊಂಬಿಡೋಣ. ಅಂದರೆ ಪೆಟಲ್ಸ್ ಶೇಪಲ್ಲಿ ಈ ರೀತಿ, ಅಥವಾ ಲೀಫ್ ಶೇಪ್ ಅಂತ ಕರಿತೀವಿ ಅಲ್ವಾ, ಆ ಥರ ಶೇಪಲ್ಲಿ ಈ ರೀತಿ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ, ಅಂದರೆ ಡ್ರಾ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮೂರು ಡಾಟ್ಗಳನ್ನ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಈಗ ಹಾಫ್ ಇಂಚು ಎಕ್ಸ್ಟ್ರಾ ಕ್ಯಾನ್ವಾಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ಹಾಫ್ ಇಂಚು ಸಾಕಾಗುತ್ತೆ, ಜಾಸ್ತಿ ಕಟ್ ಮಾಡ್ಕೊಳಕ್ಕೆ ಹೋದರೆ ಆಚೆ ಕಡೆಗೆ ಕಾಣಿಸ್ಬಿಡುತ್ತೆ, ಅದಕ್ಕೋಸ್ಕರ ಹಾಫ್ ಇಂಚ್ ಮಾತ್ರ ಕಟ್ ಮಾಡ್ಕೊಬೇಕು. ಇವಾಗ ಮಾರ್ಕ್ ಹಾಕ್ಕೊಂಡಿರುವಂಥ ಕ್ಯಾನ್ವಾಸ್ನ ಫಸ್ಟು ಔಟ್ಲೈನ್ ಏನಿದೆ ಅದನ್ನು ಕಟ್ ಮಾಡಿಕೊಂಡು ಅದಾದಮೇಲೆ ಒಳಗಡೆ ಲೈನ್ನ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಕರೆಕ್ಟಾಗಿ ಶೇಪಲ್ಲಿ ಬರಬೇಕಾಗತ್ತೆ. ನಾವೇನು ಲೀಫ್ ಶೇಪ್ನ ಹಾಕ್ಕೊಂಡಿದ್ವಿ ಅಲ್ಲ, ಅದು ಕರೆಕ್ಟು ಶೇಪಲ್ಲಿ ಬರೋ ರೀತಿಯಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕು. ಇದೇ ಥರ ಐದು ಲೀಫ್ ಶೇಪ್ನ ಕಟ್ ಮಾಡ್ಕೊಬೇಕು. ಅದೇ ಥರ ನಾನಿಲ್ಲಿ ಐದು ಶೇಪಲ್ಲಿ ಕಟ್ ಮಾಡಿಕೊಂಡು ಅದನ್ನು ಈ ರೀತಿ ಲೈನಿಂಗ್ ಮೇಲೆ ಪೇಸ್ಟ್ ಮಾಡಿ ಮತ್ತು ಎಡ್ಜಸ್ನು ಕೂಡ ಒಳಗಡೆಗೆ ಬರೋ ರೀತಿಯಲ್ಲಿ ಈ ರೀತಿ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಟೋಟಲಾಗಿ ಐದು ತೊಗೊಂಡಿದ್ದೀನಿ. ಬೇಕಂದರೆ ಆರು ಕೂಡ ಕಟ್ ಮಾಡ್ಕೊಬೋದು, ಅಂದರೆ ಆರು ಕೂಡ ಲೀಫ್ ಶೇಪ್ನ ಸ್ಟಿಚ್ ಮಾಡ್ಬೋದು. ನಾನಿಲ್ಲಿ ಐದನ್ನು ಕಟ್ ಮಾಡಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬ್ಲೌಸ್ನ ಈ ರೀತಿ ಎರಡು ಕಡೆ ಫೋಲ್ಡ್ ಮಾಡ್ಕೊಂಡು, ಅಂದರೆ ಸೆಂಟರ್ಗೆ ಸರಿಯಾಗಿ ಫೋಲ್ಡ್ ಮಾಡಿಕೊಂಡು ಸೆಂಟರ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ನ ತೊಗೋಬೇಕಾಗತ್ತೆ. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಸೆಂಟರಲ್ಲಿ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಸೆಂಟರ್ ಈ ರೀತಿ ನೋಡಿ ಪ್ರೆಸ್ಸಿಂಗ್ ಮಾರ್ಕ್ ಬಂದಿರುತ್ತೆ. ಇವಾಗ ಮಾರ್ಕರಲ್ಲಿ ಈ ರೀತಿ ಜಸ್ಟ್ ಒಂದು ಡಾಟ್ ಡಾಟ್ ಹಾಕೋತಾ ಇದ್ದೀನಿ, ಇನ್ನು ನಾನು ಆ ಪೆಟಲ್ಸ್ನ ಇಡೋದಕ್ಕೆ ಗೊತ್ತಾಗಲಿ ಅಂತ ಹೇಳಿ. ಈಗ ಇದನ್ನು ಈ ರೀತಿ ಜೋಡಿಸ್ಕೊತಾ ಇದ್ದೀನಿ. ಎಷ್ಟು ಡಿಸ್ಟೆನ್ಸಲ್ಲಿ ಬೇಕಾಗುತ್ತೆ ಆ ರೀತಿ ಈ ರೀತಿ ಜೋಡಿಸ್ಕೊಬೇಕು. ಮೇಲ್ಗಡೆ ಸ್ಟಿಚಿಂಗ್ ಮಾಡಿಲ್ಲ ಅಂದರೆ ನೆಕ್ ಫಿನಿಶಿಂಗ್ ಆಗಿಲ್ಲ, ಅದಕ್ಕೆ ಬಿಟ್ಟು ಎಷ್ಟಕ್ಕೆ ಬೇಕಾಗುತ್ತೆ ಅದನ್ನು ಈ ರೀತಿ ರೆಡಿ ಮಾಡ್ಕೊಂಡಿರೋ ಅಂಥ ಲೀಫ್ ಶೇಪ್ ಏನಿದೆ ಇದನ್ನು ಈ ರೀತಿ ಜೋಡಿಸ್ಕೊಳ್ಳುವಂಥದ್ದು. ಮೊದಲಿಗೆ ಈ ರೀತಿ ಎಲ್ಲ ಪೆಟಲ್ಸ್ನ ಕೂಡ ಇಟ್ಟು ನೋಡ್ಕೊಬೇಕಾಗುತ್ತೆ, ಕರೆಕ್ಟಾಗಿ ಶೇಪ್ ಇದೆಯಾ ಏನು ಅಂತ. ಈ ರೀತಿ ಇಟ್ಟು ನೋಡಿಕೊಂಡು ಅದಾದಮೇಲೆ ಕರೆಕ್ಟಾಗಿದೆ ಅಂತ ಗೊತ್ತಾದಮೇಲೆ ಗುಂಡ್ಪಿಲ್ಗಳನ್ನ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು ಒಳ್ಳೆಯದು. ಸಪೋಸ್ ಈ ರೀತಿ ಇಟ್ಕೊಳ್ಳೋದಕ್ಕೆ ಗೊತ್ತಾಗಲಿಲ್ಲ ಅಂದರೆ ಈ ಟ್ರಿಕ್ನ ಫಾಲೋ ಮಾಡ್ಕೊಬೋದು. ಏನಿಲ್ಲ, ಮನೆಯಲ್ಲಿದ್ದೇ ಇರುತ್ತೆ ಈ ರೀತಿ ರೌಂಡ್ ಕ್ಯಾಪ್ ಯಾವುದನ್ನು, ಅದನ್ನು ಇಟ್ಕೊಂಡು ಮೊದಲಿಗೆ ಈ ರೀತಿ ರೌಂಡ್ ಶೇಪ್ನ ಡ್ರಾ ಮಾಡ್ಕೊಬೇಕು. ಯಾಕೆಂದರೆ ಇಟ್ಕೊಳ್ಳೋಕೆ ಗೊತ್ತಾಗಿಲ್ಲ ಅಂದವರು ಈ ಥರ ಟ್ರಿಕ್ನ ಫಾಲೋ ಮಾಡ್ಕೊಬೋದು. ಈ ರೀತಿ ರೌಂಡ್ ಶೇಪ್ನ ಹಾಕ್ಕೊಂಡು ಈಗ ರೌಂಡ್ ಶೇಪಲ್ಲಿ ಕರೆಕ್ಟಾಗಿ ಎಡ್ಜಸ್ಗಳು ಕೂತ್ಕೊಳ್ಳೋ ಥರ ಪೆಟಲ್ಸ್ನ ಜೋಡಿಸ್ಕೊಂಡ್ರೆ ಆಯಿತು. ಈ ರೀತಿ ನೋಡ್ತಾ ಇದ್ದೀರಲ್ಲ, ಸರ್ಕಲ್ ಎಡ್ಜಲ್ಲಿ ಕರೆಕ್ಟಾಗಿ ಏನು ಲೀವ್ಸ್ ಇದೆ ಅದ್ರ ಎಡ್ಜು ಕೂತ್ಕೊಳ್ಳೋ ಥರ ಈ ರೀತಿ ಇಟ್ಕೊಂಡು ಅರೇಂಜ್ ಮಾಡಿಕೊಂಡು ಅದಾದಮೇಲೆ ಗುಂಡ್ಪಿನ್ನ ಹಾಕ್ಕೊಳ್ಳೋದ್ರಿಂದ ಕರೆಕ್ಟ್ ರೌಂಡಲ್ಲಿ ಮಧ್ಯೆ ಏನಿದೆ ಅದು ಗ್ಯಾಪ್ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಗ್ಯಾಪ್ ಕೊಡ್ತಾಯಿದ್ದೀನಿ ಸೆಂಟರಲ್ಲಿ ಫ್ಲವರ್ ಕೊಡೋದಕ್ಕೆ ಅಂತ ಹೇಳಿ. ಗ್ಯಾಪ್ ಬೇಡ ಅನ್ನೋರು ಹತ್ರ ಹತ್ರನೇ ಇಟ್ಕೊಬೋದು. ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಗುಂಡ್ಪಿನ್ ಹಾಕ್ಕೊಂಡು ಇಟ್ಕೊಂಡು ಈಗ ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ಒಂದೊಂದೇ ಶೇಪ್ನ ಮುಗಿಸ್ಕೊಂಡು ನೆಕ್ಸ್ಟು ಬೇರೆ ಶೇಪ್ಗೆ ಹೋಗಬೇಕಾಗತ್ತೆ. ಮತ್ತು ಇಲ್ಲಿ ಕ್ಯಾನ್ವಾಸ್ ಮೇಲೆ ಯಾವುದೇ ಕಾರಣಕ್ಕೂ ಸ್ಟಿಚ್ ಹಾಕಬಾರ್ದು. ಕ್ಯಾನ್ವಾಸ್ ಎಡ್ಜಲ್ಲಿ ಸ್ಟಿಚ್ ಬರೋ ರೀತಿಯಲ್ಲಿ ನಾವು ಸ್ಟಿಚ್ನ ಹಾಕೋತಾ ಹೋಗಬೇಕಾಗತ್ತೆ. ಸ್ವಲ್ಪ ಒಂದು ಅರ್ಧ ಸ್ಟಿಚ್ ಆದಮೇಲೆ ಗುಂಡ್ಪಿನ್ನ ತೆಗೆದು ಸ್ಟಿಚ್ ಹಾಕ್ಕೊಳ್ಳೋದ್ರಿಂದ ಈಸಿ ಆಗುತ್ತೆ. ಸ್ವಲ್ಪ ನಿಧಾನಕ್ಕೇ ನಾವು ಸ್ಟಿಚ್ನ ಕಂಪ್ಲೀಟ್ ಮಾಡ್ಕೊಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಸ್ಟಿಚ್ ಹಾಕಿ ಆಗಿದೆ. ಈಗ ಥ್ರೆಡ್ನ ಕಟ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಶೇಪಲ್ಲಿ ಸ್ಟಿಚ್ನ ಹಾಕ್ಕೋತೀನಿ. ಇದನ್ನು ಐದನ್ನು ಕೂಡ ಸ್ಟಿಚ್ ಹಾಕಿ ಮುಗಿಸಿ ನೆಕ್ಸ್ಟ್ ನೋಡಿ, ಈಗ ಸೆಂಟರಲ್ಲಿ ಏನು ಕ್ಲಾತ್ ಇದೆ ಅಲ್ಲ, ಅದನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಈ ರೀತಿ ಡಿಸೈನ್ಗಳನ್ನೆಲ್ಲ ಸ್ವಲ್ಪ ನಿಧಾನವಾಗಿಯೇ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಬೇಗ ಬೇಗ ಸ್ಟಿಚ್ ಮಾಡ್ತೀವಿ ಅಂತ ಹೋದರೆ ಆಗಲ್ಲ ಈ ರೀತಿ ಡಿಸೈನ್ಗಳು. ನಾನು ಆಲ್ಮೋಸ್ಟು ಟ್ರಿಮ್ಮರಲ್ಲೇ ಈ ರೀತಿ ನಾಚ್ ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಏಕೆಂದರೆ ನಾನು ಕತ್ರಿಯಲ್ಲಿ ನಾಚ್ ಹಾಕ್ಕೊಂಬಿಟ್ರೆ ಕೆಲವೊಂದು ಸಲ ಏನಾಗುತ್ತೆ, ಬಟ್ಟೆನೇ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಸ್ಟಿಚ್ ಹಾಕಿರ್ತೀವಲ್ಲ, ಅದ್ರ ಮೇಲೇ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಟ್ರಿಮ್ಮರಲ್ಲೇ ಕಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಈ ರೀತಿ ನಾಚ್ಗಳು ಹಾಕಿ ಆದಮೇಲೆ ಈ ಏನು ಕ್ಯಾನ್ವಾಸ್ ಇರುತ್ತೆ ಇದನ್ನು ಉಲ್ಟಾ ಕಡೆಗೆ ಫೋಲ್ಡ್ ಮಾಡೋವಂಥದ್ದು. ನೋಡಿ, ಈಗ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಐದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆಯಿಂದ ಒಂದು ಪ್ರೆಸ್ಸಿಂಗ್ ಸ್ಟಿಚ್ನ ಹಾಕ್ಕೊಬೇಕು. ಪ್ರೆಸ್ಸಿಂಗ್ ಸ್ಟಿಚ್ನ ಹಾಕ್ಕೊಂಡಿದ್ದಾದಮೇಲೆ ಈಗ ನಾನು ಮುಂಚೆನೇ ಹೇಳ್ದಂಗೆ ಸೆಂಟರಲ್ಲಿ ಫ್ಲವರ್ ಶೇಪ್ನ ಕೊಡ್ತಾ ಇರೋದ್ರಿಂದ ಇಲ್ಲಿ ನೋಡಿ ಎರಡೂವರೆ ಎರಡೂವರೆ ಇಂಚಿಗೆ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಈಗ ಇದನ್ನು ಒಂದು ಎಡ್ಜಲ್ಲಿ, ಅಂದರೆ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಆ ಒಂದು ಎಡ್ಜಲ್ಲಿ ಈ ರೀತಿ ಇಟ್ಕೊಂಡು ಬಟ್ಟೆನ ಫೋಲ್ಡ್ ಮಾಡ್ಕೋತಾ ಬರಬೇಕಾಗತ್ತೆ. ಆದಷ್ಟು ಸಣ್ಣದಾಗಿ ಬಟ್ಟೆನ ಫೋಲ್ಡ್ ಮಾಡ್ಕೋತಾ ಬರಬೇಕು. ಒಂದು ಅರ್ಧಕ್ಕೆ ಬರೋವಷ್ಟು ಬಟ್ಟೆನ ಈ ರೀತಿ ಸಣ್ಣದಾಗಿ ಫೋಲ್ಡ್ ಮಾಡ್ಕೋತಾ ಬಂದು ನೋಡ್ತಾ ಇದ್ದೀರಲ್ಲ, ಒಂದು ಅರ್ಧ ಕಂಪ್ಲೀಟ್ ಆಗಿದೆ. ಈಗ ಈ ರೀತಿ ಬಟ್ಟೆನ ಮಡ್ಚ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಫೋಲ್ಡ್ ಮಾಡಿಕೊಂಡು ಈ ರೀತಿ ಬಟ್ಟೆನ ಮಡ್ಚ್ಕೊಳ್ಳೋ ಅಂಥದ್ದು. ಮಡ್ಚ್ಕೊಂಡು ಮಧ್ಯದಲ್ಲಿ ಸ್ವಲ್ಪ ನರಿಗೆಗಳು ಬರಬೇಕು ಈ ರೀತಿ. ಅಂದರೆ ನೋಡಿ, ಈ ರೀತಿ ಫ್ಲವರ್ ಪೆಟಲ್ಸ್ ಏನು ಬರುತ್ತೆ ಆ ರೀತಿ ಆಗುತ್ತೆ. ಆ ರೀತಿ ಆದಮೇಲೆ ಈಗ ಅದ್ರ ಮೇಲ್ಗಡೆ ಸ್ಟಿಚ್ನ ಹಾಕೋತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಒಂದು ಎರಡು ಸಲ ರಫ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಕೂತಿರುತ್ತೆ. ನಾವೇನು ಪೆಟಲ್ಸ್ ಮಾಡ್ಕೊಂಡಿರ್ತೀವಿ ಅದು ಈ ರೀತಿ ಕುತ್ಕೊಳ್ಳುತ್ತೆ. ಇದೇ ಥರ ಎಲ್ಲ ಬಟ್ಟೆಗಳನ್ನೂ ಕೂಡ ನಾನು ಪೆಟಲ್ಸ್ ಮಾಡ್ಕೋತೀನಿ. ನಾನಿಲ್ಲಿ ಎರಡು ಶೇಪಲ್ಲಿ ಕೊಡ್ತಾಯಿದ್ದೀನಿ, ಪೆಟ್ ಸಾರಿ ಎರಡು ಸ್ಟೆಪ್ಪಲ್ಲಿ ಕೊಡ್ತಾಯಿದ್ದೀನಿ ಪೆಟಲ್ಸ್ಗಳನ್ನ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಬೇಕು. ಎಡ್ಜಿಂದ ಸ್ವಲ್ಪ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೋತಾ ಬಂದು ಒಂದು ಅರ್ಧ ಆದಮೇಲೆ ಬಟ್ಟೆನ ಮಡ್ಚ್ಕೊಳ್ಳೋ ಅಂಥದ್ದು. ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಪೆಟಲ್ಸ್ಗಳನ್ನ ಈ ರೀತಿ ಸೆಂಟರಲ್ಲಿ ಏನು ಜಾಗ ಬಿಟ್ಟಿದ್ದೆ ಅಲ್ವಾ, ಅಲ್ಲಿಗೆ ಈ ರೀತಿ ಜೋಡಿಸ್ಕೋತಾ ಇದ್ದೀನಿ. ಫಸ್ಟು ಇಟ್ಕೊಂಡು ನೋಡಿ ಆಮೇಲೆ ಸ್ಟಿಚ್ ಮಾಡ್ಕೊಬೇಕು. ಅದಕ್ಕೋಸ್ಕರ ಈ ರೀತಿ ಜೋಡಿಸ್ಕೊತಾ ಇದ್ದೀನಿ. ಕರೆಕ್ಟಾಗಿದೆಯಾ ಏನು ಅಂತ ನೋಡಿಕೊಂಡು ನೋಡಿ ಈ ರೀತಿ ಇಟ್ಕೊಂಡು ಈಗ ಸೆಂಟರಲ್ಲಿ ಸ್ಟಿಚ್ನ ಹಾಕ್ಕೊಬೇಕಾಗತ್ತೆ. ಒಂದೊಂದನ್ನೇ ಜೋಡಿಸ್ಕೊಂಡು ಈ ರೀತಿ ಸ್ಟಿಚ್ ಹಾಕ್ಕೋತೀನಿ. ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ನಾನು ಹೇಳಿದೆ ಅಲ್ವಾ ಎರಡು ಸ್ಟೆಪ್ಪಲ್ಲಿ ಕೊಡ್ತಾಯಿದ್ದೀನಿ ಅಂತ. ಈ ರೀತಿ ಎರಡು ಸ್ಟೆಪ್ಪಲ್ಲಿ ಪೆಟಲ್ಸ್ನ ಸ್ಟಿಚ್ ಮಾಡಿ ಅದ್ರ ಮೇಲ್ಗಡೆ ಪ್ರೆಸ್ಸಿಂಗ್ ಬಟನ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗಂತೂ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ ಈ ರೀತಿ ಡಿಸೈನು. ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.